ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ಬರ್ರಿ ಹೊಸ ಸ್ಟಾಕ್ ಬಂದದ ಸೀರೆದ. ಫಟ ಫಟ್ ಅಂತೇಳಿ ವಿಡಿಯೋ ಮಾಡ್ತೀನಿ. ಯಾರಿಗೆಲ್ಲ ಸೀರೆ ಬೇಕಾ ಫಟ್ ಅಂತೇಳಿ ಸ್ಕ್ರೀನ್ ಶಾಟ್ ಹೊಡೀರಿ, ವಾಟ್ಸಪ್ ಮಾಡ್ರಿ. ನಿಮ್ಗೆ ಬೇಕಾಗಿರುವಂಥ ಸೀರೆನ ಚಾಯ್ಸ್ ಮಾಡ್ರಿ. ಮಸ್ತಾಗಿರುವಂಥ ಹೊಸ ಕಲೆಕ್ಷನ್ಗಳು ಬಂದವ. ಸೊ ಈ ಸೀರೆ ನೋಡ್ರಿ, ಹೊಸ ಸ್ಟಾಕ್ ನೋಡ್ರಿ. ಕಲರ್ ಅಂತೂ ಮಸ್ತಾಗೈತಿ, ಸೂಪರ್ ಅಂದ್ರೆ ಸೂಪರ ಚೆನ್ನಾಗೈತ್ರಿ ಫ್ರೆಂಡ್ಸ. ನೋಡ್ರಿ ಕಲರ್ ಅಂತೂ ನೋಡ್ರಿ ಯಾವ ತರ ಐತಿ. ನೀವು ಗ್ರ್ಯಾಂಡ್ ಫಂಕ್ಷನ್ಗೂ ಹಾಕೊಂಡು ಹೋಗ್ಬೋದು, ಸಿಂಪಲ್ ಆಗಿರೋ ಫಂಕ್ಷನ್ಗೂ ಹಾಕೊಂಡು ಹೋಗ್ಬೋದು. ಇದು ಸೆಲ್ಫ್ ಪಾರ್ಟ್ ಬರ್ತೈತಿ. ಹಂಗೇನೆ ನೋಡ್ರಿ, ಇದು ಬ್ಲೌಸ್ ಪೀಸ್ ಬರ್ತೈತಿ. ಬ್ಲೌಸ್ ಪೀಸ್ ನೋಡ್ರಿ, ಪ್ಲೇನ್ ದೊಳಗೆ ಎಷ್ಟು ಡಾರ್ಕ್ ಬಂದೈತಿ ನೋಡ್ರಿ. ಈ ತರ ಬಾರ್ಡರ್ ಬರ್ತೈತಿ ನೋಡ್ರಿ, ಚೆನ್ನಾಗೈತ್ರಿ. ಇದ್ರೊಳಗ ಕಲರ್ಸ್ ಅದಾವ. ನಾನು ನಿಮ್ ಕಲರ್ಸ್ ಲೈಟ್ ಕಲರ್ಸ್ ಅದಾವ, ಡಾರ್ಕ್ ಕಲರ್ಸ್ ಅದಾವ, ಲೈಟ್ ಅಂಡ್ ಡಾರ್ಕ್ ಕಾಂಬಿನೇಷನ್ ದೊಳಗ ಅದಾವ. ಸೊ ಆಲ್ರೆಡಿ ನಾನು ಲಾಸ್ಟ್ ಟೈಮ್ ಸ್ಟಾಕ್ ಮಾಡಿದ್ದೆ ಈ ಸೀರೆನ, ಎಲ್ಲಾನು ಕೂಡ ಸ್ಟಾಕ್ ಔಟ್ ಆಗೋದು. ಎಲ್ಲ ಸೀರೆಗಳು ಸೇಲ್ ಅದಾವ. ಇದೊಂದು ಓಪನ್ ಮಾಡಿ ತೋರಿಸಿ ನಿಮ್ಗೆ. ಇದ್ರೊಳಗ ಇದೊಂದು ಕಲರ್ ಐತಿ ನೋಡ್ರಿ, ಇದೊಂದು ಕಲರ್ ಐತಿ. ಮತ್ತೆ ಈ ಕಲರ್ ಒಂದು ಆಲ್ರೆಡಿ ಸೇಲ್ ಆಗೈತಿ, ಮತ್ತೆ ನೆಕ್ಸ್ಟ್ ರೀಸ್ಟಾಕ್ ಮಾಡ್ತೀನಿ ನೋಡ್ರಿ. ಇದೊಂದು ಕಲರ, ಇದೊಂದು ಕಲರ. ಚಂದಾಗ ವಿಡಿಯೋ ತೆಗಿ ಸ್ನೇಹ, ನೀ ಬಾ ವಿಡಿಯೋ ಮಾಡ್ಬಾ ಸ್ನೇಹ. ಇದ್ರ ಮಜ್ಜೆ ಆಗತ್ತ ನಿಮ್ಗ? ಚಂದಾಗ ಮಾಡು, ಅಳಾಡ್ಸಲ್ಲ ಮೊಬೈಲ. ಮನ್ಯಾಗ ನಾವ್ ಒಂದು ಬರ್ದಿರ್ತೀವ್ರಿ, ಅವ್ರದೊಂದು ಅವ್ರದ್ದು ಬೇರೆ ಇರ್ತೈತಿ ಮಕ್ಕಳದು. ಇದೊಂದು ಐತ್ ನೋಡ್ರಿ ಸೀರೆ. ಕಲರ್ಸ್ ಅಂತೂ ಭಾರಿ ಅದಾವ ನೋಡ್ರಿ. ಇದೊಂದ್ ಕಲರ ಮಸ್ತ್ ಆಗೈತಿ ನೋಡ್ರಿ. ಕಲರ್ಸ್ ಅಂತೂ ಬೆಸ್ಟ್ ಅದಾವ, ಅಗದಿ ಬೆಸ್ಟ್ ಕಲರ್ಸ್ ಅದಾವ. ಆಮೇಲೆ ಇದು ನೋಡ್ರಿ ಮಡಿ ಸೀರೆ. 5 ಕಲರ್ ತಂದಿದೆ, 4 ಕಲರ್ ಆಲ್ರೆಡಿ ಓದೂರಿ ಫ್ರೆಂಡ್ಸ್. ನಾನು ಇನ್ನೂ ವಿಡಿಯೋನೇ ಮಾಡಿರಲಿಲ್ಲ, ಕಲರ್ ಓದು ನೋಡ್ರಿ. ಇದು ಬೆಸ್ಟ್ ಕಲರ್ ಐತಿ ನೋಡ್ರಿ ಫ್ರೆಂಡ್ಸ್, ರೇರ್ ಕಲರ್ ಇವೆಲ್ಲ ಇದೆಲ್ಲ. ಲಾಸ್ಟ್ ಟೈಮನ್ನು ಕೂಡ ನಾನು ಇದ್ರೊಳಗ ಸೀರೆ ತರ್ಸಿದ್ದೇನ್ರಿ ನೋಡ್ರಿ. ಅವು ಈ ತರ ಚೌಕ್ ಬಂದಿದ್ದು, ಚೌಕ್ ಬಂದಿತ್ರಿ ಅದು ಗಡಿ. ಸೊ ಇದು ಈ ಸದ್ಯಕ್ಕ ಈ ತರ ಉದ್ದವಾಗಿ ಬಂದಿತ್ತು ನೋಡ್ರಿ. ಯಾವ್ದೇ ಆಗಲ್ಲ ಮಡಿಕೆ. ಸೊ ಸೀರೆ ಅಂತೂ ಮಸ್ತ್ ಐತಿ ನೋಡ್ರಿ, ಮಡಿ ಸೀರೆ ಅಂತ ಹೇಳ್ತಾರ, ಸಖತ್ತಾಗೈತಿ. ನಾನು 5 ತರ್ಸಿದ್ನೆ, ಅದ್ರ 4 ಅಂತೂ ಓದು ಸೀರೆ ಮಸ್ತ್ ಅದಾವ್ರಿ ಸೀರೆ. ರೇಟ್ನು ಪರವಾಗಿಲ್ಲ. ಸೀರೆ ಅಂತೂ ನೀವು ಆರಾಮ ಖುಷಿಯಿಂದ ಉಡ್ಬೋದ. ಸೊ ಇದೊಂದು ಸೀರೆ ಐತಿ ನೋಡ್ರಿ, ಒಂದೇ ಓದೈತಿ. ಯಾರಿಗ್ ಬೇಕಾ ಪಟ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗನೆ ಇವು ಈಗ ಹೊಸ ನಮೂನಿ ಬಂದ ನೋಡ್ರಿ, ಈ ತರ ಸೀರೆ ಮಸ್ತ್ ಅದಾವ್ರಿ ಫ್ರೆಂಡ್ಸ್. ಇವು ನೋಡ್ರಿ ಹೊಸ ನಮೂನಿ ಬಂದೈತಿ, ಸಖತ್ ಐತಿ. ಇದ್ರೊಳಗ ಒಂದ್ ಸೀರೆ ನಾನು ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಓಕೆ, ಇದ್ರೊಳಗ ಕಲರ್ಸ್ ತೋರಿಸ್ತೀನಿ. ಸೊ ಹೊಸ ನಮೂನಿ ಸೀರೆ ನೋಡ್ರಿ, ಇದು ಒಂದೈತಿ ಕಲರ.
ಇದು ಕಲರ್ ಐತಿ ಮೆತ್ತಗರಿ. ಮತ್ತೆ ಇದು ಏನ್ ಕಾಣ್ಸಕತ್ತಿದ್ಲ ನಿಮ್ಗೆ, ಇದು ಪ್ರಿಂಟ್ ಅಲ್ರಿ, ಇದು ಅದ್ರೊಳಗ ಬಂದೈತಿ. ಇದು ಪ್ರಿಂಟ್ ಅಲ್ಲ, ಇದು ಅದ್ರಾಗ ಬಂದೈತಿ, ನೂಲ್ನ್ಯಾಗ ಬಂದೈತಿ ನೋಡ್ರಿ. ಇದೊಂದ್ ಕಲರ್, ಕಲರ್ ಅಂತೂ ಮಸ್ತ್ ಅದಾವ. ಈಗ ಬಂದವ್ರಿ ಇವೆಲ್ಲ ಹೊಸದಾಗಿ ನೋಡ್ರಿ. ಕಲರ್ ಚಂದ ಕಾಣತ್ತದಿಲ್ಲ, ಸೂಪರ್ ಅಂದ್ರ ಸೂಪರ್ ಐತಿ ನೋಡ್ರಿ. ಇದು ನೋಡ್ರಿ, ಇದು ಮೆಹಂದಿ ಕಲರ್ ಅಂತಾರಲ್ಲ ಆ ಟೈಪ್ದಾಗ ಎರಡು ಡಬಲ್ ಶೇಡ್ ಆಗತ್ರಿ ಸೀರೆ. ನೀವು ಕೊನೆವರೆಗೂ ನೋಡ್ರಿ, ನಾ ನಿಮ್ಗ ಇದು ಗೊತ್ತಾಗ್ತದ ಸೀರೆ ಕಲೆಕ್ಷನ್ಗಳು ಹೊಸದಾಗಿ ಎಷ್ಟು ಬಂದಾವ ಅಂತೇಳಿ. ಸೂಪರ್ ಅದಾವ್ರಿ ಸೀರೆ ಅಂತೂ. ಅದು ಮಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು. ಈ ಸೀರೆ ಅಂತೂ ಸಖತ್ ಕಲರ್ ಐತಿ ನೋಡ್ರಿ, ಕಾಣ್ಸತ್ತದ. ಡಿಸೈನ್ ಸ್ಟೋನ್ ಬಂದೈತ್ರಿ, ಆಪೋಸಿಟ್ ಕಲರ್ ಹೆಂಗೈತಿ ನೋಡ್ರಿ. ಇದು ಈ ತರ ಕಲರ್ ಕಾಂಬಿನೇಷನ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಸೊ ಇದ್ರೊಳಗ ಇದೊಂದ್ ಕಲರ್ ಐತಿ ನೋಡ್ರಿ. ಇದು ನೋಡ್ರಿ, ಇದು ಕೆಳಗಡೆ ಸೇಮ್ ಕಲರ್ ಅನ್ಬೋದು ನೀವು, ಬಟ್ ಇದು ಡಿಸೈನ್ ಅದು ಬೇರೆ ಬಂದೈತ್ರಿ ಫ್ರೆಂಡ್ಸ್. ಮಸ್ತ್ರಿ ಎಕ್ದಮ್ ಸೀರೆ ಅಂತೂ ನೀವು ನೋಡ್ರಿ. ಸೊ ಇದನ್ನ ಈಗ ಓಪನ್ ಮಾಡಿ ತೋರಿಸ್ತೀನಿ ನಾನು ಇದ್ರೊಳಗ. ಮತ್ತೆ ಇದು ಕೂಡ ಸೇಮ್ ಅಂತ ಅನಿಸ್ಬೋದು ನಿಮ್ಗ, ಬಟ್ ಇದು ಪ್ಲೇನ್ ಅದ್ರಿ, ಇದು ಪ್ಲೇನ್ ಅದ, ಇದು ಸ್ಟೋನ್ ವರ್ಕ್ ಬಂದೈತಿ ನೋಡ್ರಿ. ಸೀರೆ ಎಷ್ಟು ಮೆತ್ತಗ ಹಾಕವು ನೋಡ್ರಿ ಫ್ರೆಂಡ್ಸ್. ಇದ್ರ ಮ್ಯಾಗೆ ನೀವು ತಿಳ್ಕೊಂಬಿಡ್ರಿ. ಇದನ್ನ ಓಪನ್ ಮಾಡಿ ತೋರಿಸ್ತೀನಿ, ಯಾರಿಗ್ ಬೇಕೋ ಫಟ್ ಅಂತ ತಗೊಂಡ್ಬಿಡ್ರಿ. ಸೇಮ್ ನೋಡ್ರಿ, ಅದ್ರ ಡಿಸೈನ್ ಬೇರೆ ಬೇರೆ, ಈ ಡಿಸೈನ್ ಬೇರೆ ಐತಿ, ಈ ಡಿಸೈನ್ ಬೇರೆ ಐತಿ. ಕ್ವಾಲಿಟಿ ಒಂದೇ ರೀ, ಬಟ್ ಇದು ಟ್ರೆಡಿಷನಲ್ ಡಿಸೈನ್ ಮತ್ತು ಟ್ರೆಡಿಷನಲ್ ಇದು ಕೊಟ್ಟಾರ್ರಿ. ಇದಕ್ಕೆ ವರ್ಕ್ ಏನ್ ಬಂದೈತಪ್ಪ ಅಂದ್ರ ಎಲ್ಪೆಂಟ್ ಬಂದೈತಿ ನೋಡ್ರಿ. ಇದಕ್ಕೆ ಇಲ್ಲಿ ಬಾರ್ಡ್ರಿಗೆ ಎಲ್ಪೆಂಟ್ ಬಂದೈತಿ, ಮಸ್ತ್ ಐತ್ರಿ. ಸೀರೆಗಳು ಅಂತೂ ಈ ಸರಿಗ ಭಾರಿ ಮಸ್ತ್ ಬಂದಾವು. ಮದ್ವೆ ಫಂಕ್ಷನ್ಗಳಿಗೆ, ಹಬ್ಬಕ್ಕಂತೂ ಹಬ್ಬ ಅನ್ನೋಸತ್ತಿಗೆ ರೀಚ್ ಮಾಡಕ್ ಆಗಲ್ ಬಿಡ್ರಿ. ಸೊ ನನಗೆ ಬರೋದೇ ಲೇಟ್ ಆದವು ಸೀರೆಗಳು, ಹಂಗಾಗಿ ನೋಡ್ರಿ ಕಲರ್ ಕಾಂಬಿನೇಷನ್ ನೋಡ್ರಿ. ಇದ್ರೊಳಗ ಇದೊಂದ್ ಕಲರ್ ಐತಿ ನೋಡ್ರಿ, ಗ್ರೀನ್ ಕಲರ್. ಇದ್ರೊಳಗ ಈ ಕಲರ್ ಐತಿ ನೋಡ್ರಿ. ಓಕೆ, ಸೊ ಈಗ ಇದನ್ನ ಓಪನ್ ಮಾಡಿ ನಾನು ನಿಮ್ ಜೊತೆ ತೋರಿಸ್ತೀನಂತ. ಸೊ ಯಾರಿಗ್ ಬೇಕೋ ತಗೋರಿ, ಫಟ್ ಅಂತೇಳಿ ಬುಕ್ ಮಾಡ್ಕೋರಿ ಸೀರೆನ. ಇದು ಮಡಿಕೆ ಹಾಕಕ್ ಬರಲ್ಲ, ಬಟ್ ಆದ್ರೂ ನಾನು ನಿಮ್ ಸಂಬಂಧ ಸೀರೆನ ಓಪನ್ ಮಾಡಿ ತೋರಿಸ್ತೀನಿ. ಓಕೆ, ಮೆತ್ತೋಗದವ್ರಿ ಸೀರೆ ಅಂದ್ರೆ ನೀವು ನೋಡ್ರಿ ಫ್ರೆಂಡ್ಸ್. ವಾ ನೋಡ್ರಿ ಯಾವ ತರ ಐತಂತೇಳಿ, ಸಖತ್ತಾಗೈತ್ ನೋಡ್ರಿ ಸೀರೆ. ಸೊ ಇದು ಸೆರಗು ಪಾರ್ಟ್ ಬರ್ತೈತಿ ನೋಡ್ರಿ.
ಇದು ಸೆರಗ್ ಬರ್ತೈತಿ. ಆಲ್ ಓವರ್ ಸೀರೆ ನಿಮ್ಗೆ ಹಿಂಗೆ ಬರ್ತೈತಿ ನೋಡ್ರಿ. ವಾವ್, ಮಸ್ತ್ ಐತ್ರಿ ಸೀರೆ ನೋಡ್ರಿ. ಹೊಸ ಡಿಸೈನ್ ರೀ ಇದು, ಸಖತ್ ಐತಿ ಸೀರೆ ಅಂತೂ ಕೂಡ. ಮತ್ತು ಆಮೇಲೆ ಇದು ಸೆರಗ್ ಇದು ಬರ್ತೈತಿ ಬ್ಲೌಸ್ ಪೀಸ್. ಇದು ಬ್ಲೌಸ್ ಪೀಸ್ ಬರ್ತೈತಿ ನೋಡ್ರಿ. ಇದು ಸೆರಗ್ ಬರ್ತೈತಿ, ಇದು ಬ್ಲೌಸ್ ಪೀಸ್ ಬರ್ತೈತಿ. ಆಲ್ ಓವರ್ ಸೀರೆ ಎಲ್ಲ ಹಿಂಗೆ ಬರ್ತೈತಿ ನೋಡ್ರಿ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಐತಿ ಫ್ರೆಂಡ್ಸ್. ಕಲರ್ ಕಾಂಬಿನೇಷನ್ ನೋಡ್ರಿ ಯಾವ ಥರ ಐತಿ. ಸೂಪರ್ ಸೀರೆ, ಸಖತ್ತಾಗೈತಿ. ಡಿಸೈನ್ ನೋಡ್ರಿ ಸ್ನೇಹ, ಕಾಣ್ಸಕತ್ತೆ ಡಿಸೈನ್ ಮಸ್ತ್ ಐತಿ ನೋಡ್ರಿ. ಈ ತರ ಒಳಗಡೆನೂ ಕೂಡ ನಿಲ್ಗೆ ಹಾಕಿ ಕೊಟ್ಟಿದ್ದಾರೆ ಮಡಚಿ. ಸೊ ತೋರಿಸಿನೂ ಕೂಡ ನೀಟಾಗಿ ಮಡಚಿ ಇಡ್ಬೋದು ಅಂತೇಳಿ. ಈ ಸೀರೆಗಳು ಒಂದ್ಸರಿ ಓಪನ್ ಮಾಡಿದ್ರ ಒಳ್ಳೆ ಮಡ್ಸೋದ ಕಷ್ಟ ಆಗುತ್ತೆ, ಅಷ್ಟು ಇದು ಇರ್ತಾವ ಸೀರೆ. ಅಂದ್ರೂ ನಮ್ಮ ವ್ಯೂವರ್ಸಿಗೆ ತೋರಿಸಿದ್ರೆ ಆಯ್ತು ಅಂತೇಳಿ ನಾನು ಒಂದು ಸೀರೆನ ಓಪನ್ ಮಾಡಿದ್ದೀನಿ ನೋಡ್ರಿ. ಸೊ ಯಾರಿಗೆ ಬೇಕಾ ಫಟ್ ಅಂತೇಳಿ ಸ್ಕ್ರೀನ್ ಶಾಟ್ ಹೊಡೀರಿ. ಸೊ ಸೀರೆನ ಫಟ್ ಅಂತೇಳಿ ನಿಮ್ದು ಅಗಸ್ಕೊಡ್ರಿ. ಆನ್ಲೈನ ಒಂದಿನ ನೋಡಿದ್ದು ಒಂದಿನ ಸೀರೆಗಳು ಉಳಿಯಂಗೇ ಇಲ್ಲ. ಸೊ ನೀವು ಆಮೇಲೆ ಬೇಕಂತಂದ್ರು ಕೂಡ ಒಮ್ಮೊಮ್ಮೆ ಸಿಗ್ತಾವು, ಒಮ್ಮೊಮ್ಮೆ ಸಿಗಲ್ಲ. ಸೇಲ್ ಆಗಿ ಸೀರೆ ಬೇಡಿದ್ರೆ ನನಗೂ ಒಂಥರ ಇರುಸು ಮುರುಸು, ನಮ್ಮ ಕಸ್ಟಮರ್ಗೆ ಸೀರೆ ಸಿಗ್ಲಿಲ್ಲ ಅಂತೇಳಿ. ಸೂಪರ್ ಐತಿ ನೋಡ್ರಿ ಸೀರೆ ಅಂತೂ ಕೂಡ ಚೆನ್ನಾಗೈತಿ ಫ್ರೆಂಡ್ಸ್. ಓಪನೇ ಮಾಡ್ಬಿಡ್ತೀನಿ ನಿಂದಿರಿ ಸೀರೆನ. ಸೊ ಓಪನ್ ಮಾಡಿದ್ರು ಕೂಡ ತುಂಬಾ ಜನರಿಗೆ ಇಷ್ಟ ಆಗೇ ಆಗ್ತದ ಸೀರೆ. ಪಿಲ್ಲೆ ಬಿಡೋದಿನ ಈಗ ಮಕ್ಕಳು ಒಂದು ಮಾಡಂದ್ರೆ ಒಂದು ಮಾಡಿ ಇಡ್ತಾರೆ ಫ್ರೆಂಡ್ಸ. ವಾವ್, ನೋಡ್ರಿ ಹೆಂಗೈತಿ ಸೀರೆ, ಮೆತ್ತಗಂದ್ರೆ ಮೆತ್ತಗೈತಿ ಸೀರೆ. ದೊಡ್ಡ ದೊಡ್ಡ ಫಂಕ್ಷನ್ಗೆಲ್ಲ ಉಟ್ಕೋಬಹುದು ನೋಡ್ರಿ, ಎಷ್ಟು ಚಂದ ಐತಿ. ಓಪನ್ ಮಾಡಿ ತೋರ್ಸಕತ್ತೀನಿ ನೋಡ್ರಿ ಸೀರೆ. ವಾವ್, ಸಖತ್ತಾಗೈತಿ ನೋಡ್ರಿ ಫ್ರೆಂಡ್ಸ ಸೀರೆ. ಯಪ್ಪ, ಉಡರ್ ನಶೀಬ್ ನೋಡ್ರಿ, ಭಾರಿ ಐತಿ ನೋಡ್ರಿ ಸೀರೆ ಅಂತ. ಇದ್ರಾಗ ಎರಡು ಕಲರ್ ಅದ ನೋಡ್ರಿ. ಇದೊಂದ್ ಕಲರ್ ಐತಿ ಮತ್ತೆ ಇನ್ನ ಎರಡು ಕಲರ್ ಅದಾವ. ಮಸ್ತ್ ನೋಡ್ರಿ, ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ನೀವು ವೇರ್ ಮಾಡ್ಬೋದು, ಅಷ್ಟು ಚಂದ ಸೀರೆ ಐತಿ ನೋಡ್ರಿ. ಇದಂತ್ರು ನನಗ ಉಡ್ಬೇಕಂತ ಅನ್ಸಕತ್ತೈತಿ. ಯಪ್ಪ ನೋಡ್ರಿ ಎಷ್ಟು ಚಂದ ಐತಿ ಸೀರೆ ಇದು. ಸೊ ಇದು ಕುಂಡಿ ಪದರ ಬರ್ತೈತಿ ನೋಡ್ರಿ, ಇದು ಕುಂಡಿ ಪದರ ಬರ್ತೈತಿ, ಇದು ಬ್ಲೌಸ್ ಪೀಸ್ ಬರ್ತೈತಿ. ಆಲ್ ಓವರ್ ಸೀರೆ ಎಲ್ಲ ನಿಮ್ಗೆ ಓಪನ್ ಮಾಡಿ ತೋರಿಸಿ ನೋಡ್ರಿ. ಓಕೆ, ಈ ಸೀರೆ ಈ ತರ ಬರ್ತೈತಿ ನೋಡ್ರಿ. ಯಾರಿಗ್ ಬೇಕಾ ಸೇಮ್ ಸೀರೆ ಬೇಕಂದ್ರೂ ಕೂಡ ಫಟ್ ಅಂತೇಳಿ ವಿಡಿಯೋ ನೋಡಿದ ತಕ್ಷಣ ಬುಕ್ ಮಾಡ್ಕೋರಿ. ಸೊ ಇದನ್ನ ನಾನು ಮಡಚಿಡ್ತೀನಿ ರೀ ಫ್ರೆಂಡ್ಸ್, ಸೈಡಿಗೆ ಎತ್ತಿರ್ತೀನಿ. ಓಕೆ, ಸೊ ಈ ಟೈಪ್ದಾಗ ಮತ್ತೊಂದು ಸೀರೆ ಓಪನ್ ಮಾಡಮಂತ. ಸೊ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದಾವ್ರಿ ಫ್ರೆಂಡ್ಸ್ ಇವು ನೋಡ್ರಿ.
ಒಂದು ಓಪನ್ ಮಾಡಿ ತೋರ್ಸೇ ಬಿಡ್ತೀನಂತ ನಿಮ್ಗೆ. ಹಂಗೆ ಸೀರೆ ಇದ್ರೊಳಗೆ ಇಟ್ರೆ ಗೊತ್ತಾಗಂಗಿಲ್ರಿ ಇವು ಪ್ಯಾಕಿಂಗ್ದೊಳಗ. ಒಂದು ಓಪನ್ ಮಾಡಿ ತೋರ್ಸಿದ್ರೇನೆ ಗೊತ್ತಾಗ್ತದ. ಅವ್ವಾ, ಏನಪ್ಪಾ ಸೀರೆಗಳು ಇವು, ಬಾ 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 ಬಾ. ನೋಡ್ರಿ, ಈ ಸೀರೆ ನನಗೆ ಒಳ್ಳೆ ಮಡಿಕೆ ಹಾಕೋದಂತ್ರ ಸಾಧ್ಯನೇ ಆಗಂಗಿಲ್ಲ. ಸೊ ಅಂದ್ರೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಆಲ್ ಓವರ್ ಸೀರೆ ಇದೇ ತರ ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ಸೂಪರ್ ಸೀರೆ, ಮೆತ್ತೋಗದ ನೋಡ್ರಿ ಸೀರೆ ಅಂತೂ ಮಸ್ತ್. ನನಗ ಖುಷಿ ಆಗತ್ ಬಿಡೈತಿ ಸೀರೆ ನಿಮ್ಗೆ ತೋರ್ಸೋದಿಕ್ಕ. ಸೊ ಉಡೋರ್ ಇನ್ನೂ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ ನೋಡ್ರಿ. ಸೀರೆ ಯಾವ ತರ ಬಂದೈತಿ ಏನಂತೇಳಿ. ಒಳಗಡೆ ಎಲ್ಲ ನವಿಲ್ ಡಿಸೈನ್ ಬಂದೈತಿ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಅದಾವ್ರಿ ಸೀರೆ. ಇದು ಸೆರಗ್ ಬರ್ತದ್ರಿ, ಇದು ಸೆರಗ ಫುಲ್ ಸೀರೆ. ಆಮೇಲೆ ಮಡಿ ಹಾಕಕ್ ಬರಂಗಿಲ್ರಿ. ಇದು ಸೆರಗ್ ಬರ್ತೈತಿ. ಆಲ್ ಓವರ್ ಸೀರೆ ನಿಮ್ಗೆ ಇದೇ ತರ ಬರ್ತೈತಿ. ಇದು ಕಲರ್ ಕಾಂಬಿನೇಷನ್ ಹೆಂಗ್ ಕೊಟ್ರ ನೋಡ್ರಿ. ಎಲ್ಲಾ ಸೀರೆ ಕಲರು ಮಸ್ತ್ ಅದಾವ್ರಿ. ಎಲ್ಲಾ ಸೀರೆ ಕಲರ್ ಸೂಪರ್ ಅದಾವ. ಯಾರು ಉಡೋ ಅಂತ ನಶೀಬ ಅದೃಷ್ಟ ಐತಿ ಗೊತ್ತಿಲ್ಲ. ಈ ಸೀರೆಗಳು ಸಖತ್ತಾಗದವ. ಯಾರಾದ್ರೂ ಸೀರೆ ಬುಕ್ ಮಾಡ್ರಿ, ಓಪನ್ ಅಮೌಂಟ್ ಹಾಕಿ ನೀವು ಓಪನ್ ಮಾಡಿ ತೋರಿಸ್ತೀರಂದ್ರೆ ನಾನು ತೋರಿಸ್ತೀನಿ ರೀ. ಓಕೆ ನೋಡ್ರಿ, ನಿಮ್ಗೆ ಈ ಥರದ್ದು ಹಿಂಗೆ ಮಾಡಿ ತೋರಿಸ್ತೀನಿ ನಿಮ್ಗೆ ಸೀರೆ ನೋಡ್ರಿ. ಆಲ್ ಓವರ್ ಸೀರೆ ನಿಮ್ಗೆ ಹಿಂಗೆ ಬರ್ತದೆ ನೋಡ್ರಿ. ಒಂದು ಫೋಟೋ ತೆಗಿ ಹಂಗೆ. ಮೆತ್ತಗ ಚಂದ ಐತ್ರಿ ಸೀರೆ ಅಂತೂ. ನೋಡ್ರಿ ಯಾವ ಥರ ಬಾರ್ಡ್ರ್ ಯಾವ ಥರ ಒಂದೈತಿ. ಈ ಸದ್ಯಕ್ಕೆ ಇವು ಟ್ರೆಂಡ್ ಅದಾವ್ರಿ ಸೀರೆ. ಕೆಲವು ಕಡೆ ಇನ್ನೂ ಈ ಸೀರೆಗಳು ಬಂದೇ ಇಲ್ರಿ. ಸೂಪರ್ ಸೀರೆ. ಓಕೆ, ಇದ್ರೊಳಗೆ ನಾನು ನಿಮ್ಗೆ ಕಲರ್ಸನ್ನು ತೋರಿಸ್ತೀನಿ. ಸೊ ಮತ್ತೊಂದು ಸರಿ ತೋರಿಸ್ತೀನಿ ನೋಡ್ರಿ. ಇದೊಂದು ಕಲರ್ ಐತಿ, ಇದು ಒಂದು ಕಲರ್ ಐತಿ, ಇದು ಒಂದು ಕಲರ್ ಐತಿ, ಇದು ಒಂದು ಕಲರ್ ಐತಿ. ಈ ಕಲೆಕ್ಷನ್ ಒಳಗ ಈ ಕಲರ್ಸ್ ಇಷ್ಟ ಅದಾವ. ಓಕೆ, ಸೊ ಇದನ್ನ ಸೈಡಿಗೆ ಎತ್ತಿ ಇಡ್ತೀನಂತ್ರಿ. ನೀವು ವಿಡಿಯೋ ಕಾಲ್ ಮಾಡಿ ನೋಡಿ ಅಮೌಂಟ್ ಹಾಕಿ ಫಿಕ್ಸ್ ಮಾಡಿದ್ರೆ ನಾನು ಸೀರೆನ ಎತ್ತಿಟ್ಬಿಡ್ತೀನಿ ನೋಡ್ರಿ. ಓಕೆ, ಆಮೇಲೆ ಸೊ ಇವು ನೋಡ್ರಿ, ಈ ತರ ಮೊನ್ನೆ ಒಂದೇ ಒಂದು ಪೀಸ್ ತರ್ಸಿದ್ದೀನಿ ನಾನು. ತುಂಬಾ ಜನ ಅದೇ ಸೀರೆನೇ ಕೇಳಕತ್ರಿ ನೀವು, ಭಾಳ ಜನ, ಒಬ್ರಲ್ಲ ಇಬ್ರಲ್ಲ, ಒಳ್ಳೆ ಒಳ್ಳೆ ಅದೇ ಸೀರೆನೇ ವಾಟ್ಸಪ್ದಾಗ ಹಾಕಿ ಕೇಳಕತ್ರಿ. ಈ ಸರಿಗೆ ಎಲ್ಲಾ ನಮೂನಿ ಕಲರ್ಸ್ ತಂದಿದ್ದೀನಿ. ಮೊನ್ನೆ ಒಂದೊಂದೇ ಪೀಸ್ ತಗೊಂಬಂದಿದ್ದೆ, ಓತಾವ ಇಲ್ಲ ನನಗೂ ಭಯ ಅಲ್ರಿ ಇಷ್ಟ್ ರೊಕ್ಕ ಹಾಕಿ ತರ್ಸೋದಕ್ಕ. ಆಮೇಲೆ ಏನೈತಿ, ನನಗೂ ಒಂದು ಧೈರ್ಯ ಬಂತು, ಅದಕ್ಕೆ ಡಿಮ್ಯಾಂಡ್ ಹೆಚ್ಚಿಗದನ ನನಗೂ ಒಂದು ಧೈರ್ಯ ಬಂತ ನೋಡ್ರಿ. ಇದ್ರಾಗ ಇಷ್ಟು ಕಲರ್ಸ್ ಅದಾವ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಕಲರ್ ಅದಾವ ನೋಡ್ರಿ. ಒಂದ್ ಕಲರ್, ಇದು ಕಲರ್ ಡಬಲ್ ಆಗೈತಿ. ಸೊ ಇಷ್ಟು ಕಲರ್ ಅದಾವ. ಯಾವ ಬೇಕದನ್ನ ನೀವು ಆರಾಮಾಗಿ ಬೈ ಮಾಡ್ಬೋದ. ನಾನು ನಿಮ್ಗೆ ಇದ್ರೊಳಗ ಯಾವ್ದಾರ ಒಂದು ಓಪನ್ ಮಾಡಿ ತೋರಿಸ್ತೀನಂತ. ಬಟ್ ಎಲ್ಲಾ ಕಲರು ಕೂಡ ಸೂಪರ್ ಅದಾವ್ರಿ, ಎಲ್ಲಾ ಕಲರು ಮಸ್ತ್ ಅದಾವ. ಇದು ಒಂದು ಇದು ಫುಲ್ ಓಪನ್ ಮಾಡಿ ಮತ್ತೆ ಈ ತರ ಎಲ್ಲ ಮಾಡಿ ಹಾಕಕ್ಕಾಗಲ್ರಿ. ಬಟ್ ಆ ಸೀರೆ ಅಂತೂ ನನಗ ಯಾವಾಗ ನಾನೇ ಉಡ್ಲೆಪ್ಪ ಅನ್ನಂಗಂತ ಅನಸ್ತದ ನೋಡ್ರಿ, ಅಷ್ಟು ಚಂದ ಐತಿ ಸೀರೆ. ಹೆಣ್ಮಕ್ಳಿಗೆ ಹಿಂಗ ನೋಡ್ರಿ, ಯಾವುದು ಕಣ್ಣಿಗೆ ನಡ್ತಲ್ಲ, ಯಾವಾಗ ಒಂದು ಉಟ್ಕೊಳ್ಳಪ್ಪ ಅನ್ನಂಗಂತ ಅನಸ್ತೈತಿ ಈ ಸೀರೆ ನೋಡ್ರಿ. ಇದು ಸೆರಗ್ ಬರ್ತೈತಿ, ಬ್ಲೌಸ್ ಪೀಸನು ಕೂಡ ಬರ್ತೈತಿ ನೋಡ್ರಿ. ಫೋಟೋ ತೆಗಿ. ಸಖತ್ ಅಂದ್ರ ಸಖತ್ ಐತಿ ನೋಡ್ರಿ ಸೀರೆ ಅಂತೂ ಕೂಡ. ನೋಡಿದ್ರಲ್ಲ, ಇದ್ರೊಳಗೆ ಇಷ್ಟು ಕಲೆಕ್ಷನ್ ಅದಾವು. ಯಾವ ಟೈಪ್ ಬೇಕಲ್ಲ ನಾನು ವಿಡಿಯೋ ಮಾಡ್ತೀನಿ. ಅದ್ರಾಗ ಒಂದ್ ಯಾವ ಟೈಪ್ದಾಗ ಸೀರೆ ಬೇಕಲ್ಲ ನೋಡ್ರಿ. ಇದಂತೂ ಯಾವ ತರ ಐತಿ ಸೀರೆ. ಇದು ಸೀರೆ ರೇಟ್ ಕೇಳಿದ್ರೆ ನೀವು ಹೌದ್ರಿ ಅಂತ ಹೇಳ್ತೀರಿ. ಇಷ್ಟು ಸೂಪರ್ ಸಖತ್ತಾಗೈತಿ ಸೀರೆ. ಈ ಸೀರೆಗೆ ಏನು 1500 ರೂಪಾಯಿ ಬಿದ್ದೈತೋ, ಒಂದು 2000 ರೂಪಾಯಿ ಬಿದ್ದೈತೋ ಅನ್ನಂಗದ ಸೀರೆ. ಲಾಸ್ಟ್ ಟೈಮ್ ನಮ್ಮ ಒಬ್ರು ಮಿಲಿಟರಿ ಬ್ರದರ್ ಅವ್ರು ತಗೊಂಡ್ರು, ಒಂದೇ ಪೀಸ್ ಇತ್ತು ಅದು, ಇದೇ ಟೈಪ್ ತಗೊಂಡಿದ್ದೆ. ಒಳ್ಳೆ ನನಗ ಸಿಕ್ಕಾಪಟ್ಟೆ ಅಂತ ಅದೇ ಮೆಸೇಜ್ ಮಾಡಾಕತ್ತಿದ್ರಿ ನೀವು. ಸೊ ಹಾಗಾಗಿ ನಿಮ್ಗೆ ಇಷ್ಟು ಕಲೆಕ್ಷನ್ಗಳು ಬಂದಿದಾವ. ಇವೆಲ್ಲ ಪತ್ತದ್ಲಾಗ ಅದಾವ್ರಿ, ಇವು ಆನ್ಲೈನ್ದಾಗ ನಂಗೆ ಪುರಟ್ ಆಗಂಗಿಲ್ಲ. ಸೊ ಇಲ್ಲೇ ಆಫ್ಲೈನ್ದಾಗ ಯಾರಾದ್ರೂ ಬಂದವರು ಇದು ಕಲೆಕ್ಷನ್ ಕೇಳಂಗಿಲ್ಲ, ಇಲ್ಲೇ ಇರೋ ಕೇಳ್ತಿರ್ತಾರೆ. ಲಾಸ್ಟ್ ಟೈಮ್ ಕೆಲವೊಬ್ರು ಮತ್ತೊಂದು ಪತ್ತಲ್ದಾಗನು ಕೂಡ ಕೇಳಿದ್ರು. ಹಾಗಾಗಿ ಮತ್ತೆ ಇದೇ ಕಲರ್ದಾಗೂ ಕೂಡ ಮತ್ತೊಂದು ಸೀರೆ ಐತಿ ನೋಡ್ರಿ, ಗುಲಾಬಿ ಬಾರ್ಡರ್ ಐತಿ. ಸೊ ಯಾರಿಗ್ ಬೇಕಾ ಪಟ್ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ, ಸೀರೆಗಳನ್ನ ನಿಮ್ದಾಗಿಸ್ಕೋರಿ. ಸಖತ್ತಾಗಿರುವಂತ ಸೀರೆಗಳು ನೋಡ್ರಿ ಫ್ರೆಂಡ್ಸ್, ಮಸ್ತಾಗಿರುವಂತ ಸೀರೆಗಳು ಅದಾವ. ಸೊ ಈ ಸೀರೆ ಅಂತೂ ನನಗೆ ಬಹಳ ಇಷ್ಟ ಆಗೈತಿ. ಯಾರು ತಗೊಂತೀರಿ ಗೊತ್ತಿಲ್ಲ, ಇದ್ರ ಮೂರ್ ಕಲರ್ ಅದಾವ. ಪಟ್ ಅಂತ ವಿಡಿಯೋ ತಲುಪಿದ ತಕ್ಷಣನೇ ಯಾವ್ದು ಬೇಕಾ ಬುಕ್ ಮಾಡ್ಕೊಂಡ್ಬಿಡ್ರಿ ಅಂತ ಹೇಳ್ತಾ, ನೆಕ್ಸ್ಟ್ ಹೆಂಗನು ನಿಮ್ ಸೀರೆಗಳು ಹಬ್ಬ ಹರಿದಿಂದ ಉಡ್ತೀರಿ, ಫಂಕ್ಷನ್ಗಳು ಬಂದು ಇನ್ನೇನ್ರಿ ದೀಪಾವಳಿ ಆಗ ಆತ ಮದ್ವೆಗಳು, ಫಂಕ್ಷನ್ ಅದ ಇದ ಆನಿವರ್ಸರಿ, ನಿಮ್ ಆನಿವರ್ಸರಿ, ಬರ್ತಡೇ ಎಲ್ಲ ಇರ್ತಲ್ಲ. ಸೊ ಬೇರೆ ಕಡೆ ತಗೊಂಡ್ರೆ ನಮ್ ಕಡೆ ತಗೋರಿ, ನನಗೂ ಸಪೋರ್ಟ್ ಆಗುತ್ತೆ, ನಿಮ್ಗೂ ಕೂಡ ಮಸ್ತಾಗಿರುತ್ತೆ ಸೀರೆ ಸಿಗ್ತಾವೆ. Thank you, bye.